ಇಷ್ಟು ದಿನ ಆಯ್ತಲ್ಲ ಸೌಂದರ್ಯ, ಇನ್ನು ಎರಡು ದಿನ ನನ್ನ ಮಗ ಹುಷಾರಾಗ್ದಂಗಿರೋದು ಹೇಳು. ಹಾಂ, ಮೂರು ದಿನ ಆಯಿತು, ಇಷ್ಟು ದಿನ ಆದರೂ ಏನು ಹೇಳ್ತಾನೆ ಇಲ್ಲ, ನನ್ಗೆ ಭಯ ಆಗ್ತೈತಿ ಕಣೆ.
ಸಮಾಧಾನ ಮಾಡ್ಕ, ಸಮಾಧಾನ ಮಾಡ್ಕ. ದಿನ ಹತ್ತತ್ತತ್ ಕಣ್ಣು ನೋಡಿ ಹೆಂಗಾಗವ ಕಣ್ಗುಡ್ಡೆ. ಹಾಂ, ಸಮಾಧಾನ ಮಾಡ್ಕೊ, ಏನು ಆಗಕ್ಕಿಲ್ಲ, ಸಮಾಧಾನ ಮಾಡ್ಕ. ಹಾಂ, ನನ್ನ ಮಗ ಹುಷಾರಾಗೇ ಆಗ್ತಾನೆ, ಡಾಕ್ಟ್ರ್ ಬಂದು ಹೇಳೇ ಹೇಳ್ತಾರೆ, ಸಮಾಧಾನ ಮಾಡ್ಕ. ಪಾಪ ನೋಡ ಲಕ್ಷ್ಮಿಯಲ್ಲಿ, ಹಾಂ, ಸೌಂದರ್ಯನುವೆ ಚಂದ್ರಪ್ಪನುವೆ ಹೆಂಗ ಮುನ್ಸ್ಕೊಂಡು ಅಳ್ತಾರ. ಆದ್ರೂ ಆ ಮಗ ಅನ್ನೋದು ಯಾರಿಗಾದ್ರೂ ಇರ್ತಾವ ತಾನೆ. ಹಾಂ, ಹೆಂಗಳ್ತಾವ್ರ ನೋಡ, ಒಟ್ಟುರಿಯುತ್ತೆ ಕಣ ಲಕ್ಷ್ಮಿ. ನಡಿ, ಸಮಾಧಾನ ಮಾಡಮಂತ.
ಸೌಂದರ್ಯಕ, ಚಂದ್ರಣ್ಣ, ಎದಕ್ಕೆ ಹಿಂಗ್ ಅಳ್ಕೊಂಡ್ ಕುಂತೀರಿ? ಓ, ನೀವ ಹಿಂಗ್ ಹತ್ಬಿಟ್ರೆ ಯಾರು ನಿಮ್ಗೆ ದಿಕ್ ತೋರ್ಸೋರು? ಹೇಳ್ಬೇಡ್ರಿ, ಸುಮ್ಕಿರ್ರಿ. ಏನಾರ ಹತ್ಬಿಟ್ರೆ ಬಂದ್ಬಿಟ್ಟದೇನ? ಏನ್ ನೋಡ್ತಾವ್ನಿ ನಾನು, ಹಿಂಗ್ ಅಳ್ಕೊಂಡ್ ಕೂತಿರಲ್ಲ ಎದಕ್ಕ?
ಏ ಲಕ್ಷ್ಮಿ ಅಮ್ಮ, ನಾವೆಲ್ಲ ಹೇಳ್ತಾವಿ, ನಕ್ಕಂತೀವಿ ಅಲ್ಲ ನೋಡು. ನಾನೆಲ್ಲ ಹೇಳ್ತಾನೆ, ನಾವ್ ಯಾಕಳಮ್ಮ ಹೇಳು? ಹಾಂ, ನಿನ್ನಂತ ನನ್ನ ತಂಗಿ ಸಿಕ್ಕಾಳ, ನಿನ್ನಂತೇಳು, ಆ ಚೂರಿ ಅಂತೇಳು, ನನ್ಗೆ ಬಾವು ಸಿಕ್ಕವನ. ಹಾಂ, ನಿಮ್ಮ ಮನೆಯವರೆಲ್ಲ ಅಷ್ಟು ಚೆನ್ನಾಗಿ ನೋಡ್ಕಂತೀರಿ, ನಾನು ಯಾಕೆ ಅಳ್ಳಿ ಹೇಳು? ಹಾಂ, ನಮ್ಮ ಸುಂದ್ರ ನೋಡು, ಎಲ್ಲ ಖರ್ಚು ನೀವೇ ನೋಡ್ಕಂತಿ. ಹಾಂ, ನನ್ನ ಮಗಿದ್ದಂಗ ನನ್ನ ಮಗಿದ್ದಂಗ ಅಂತೇಳಿ ನನಗೆ ಏನೈತೆ ಹೇಳೋ ಲಕ್ಷ್ಮಕ್ಕ, ನಾನು ಎದಕ್ಕಳ್ಳಿ?
ಏ ಚಂದ್ರಪ್ಪಣ, ಕಣ್ಣಾಗ ಕಾಣ್ತೈತಿ ಹೇಳ್ತಿರೋದು. ಓ, ನೀವು ಇವಾಗ ಸಮಾಧಾನವಾಗಿರ್ಬೋದು, ನಮ್ಮ ವಾಯ್ಸ್ ಕೇಳಿಸೋ ತಕ್ಷಣ ನೀ. ಹಾಂ, ನಮ್ಗೇನು ಗೊತ್ತಾಗಿಲ್ಲ ಅಂತ ತಿಳ್ಕೊಂಡಿರೇನ? ನಾವು ಮಾತಾಡೋ ತಕ್ಷಣ ನೀ ನೀವು ಹಾಂ ಸೈಲೆಂಟ್ ಆಗ್ಬಿಟ್ರಿ, ನಂಗೆ ಗೊತ್ತೈತಿ. ಹಾಂ, ಮಾತಾ ನಿಲ್ಸ್ಬಿಟ್ರಿ. ಓ, ನೀವು ಹೆಂಗಿರ್ತೀರಿ ಹೆಂಗಿರಕ್ಕಿಲ್ಲ ನಂಗೆ ಗೊತ್ತಿಲ್ಲ ಏನ?
ಏ ನಾವೆಲ್ಲಿ ಬೇಜಾರಾಗಿವಕ್ಕ, ನೋಡು ನಕ್ಕಂತಾನೆ ಇವಿ. ನೋಡು ನೋಡು ಹಂಗೆ ನೋಡಕ್ಕ, ನಾವು ಎಷ್ಟು ನಕ್ಕಂತ ಇದೀವಿ. ಹಾಂ, ಕಾಣಕ್ಕಿಲ್ಲೇನ? ನಾವೆಲ್ಲ ಅಳ್ತಾವಿ. ನಾನು ನನ್ನ ಹೆಂಡ್ರು ಯಾವ್ದೇ ಕಾಣ್ಕೊಳಕ್ಕಿಲ್ಲ. ಲಕ್ಷ್ಮಕ್ಕನಂತ ತಂಗಿ ನನ್ಗ, ಹಾಂ, ನಮ್ಮ ಸುಂದ್ರಗ ಗೆಳತಿ ಸಿಕ್ಕಿರ್ಬೇಕಾರ, ನಮ್ಮ ಲಕ್ಷ್ಮಕ್ಕನಂತ ಗೆಳತಿ ಸಿಕ್ಕಿರ್ಬೇಕಾರ ನಾನು ಯಾಕೆ ಅಳ್ಳಿ ಹೇಳು? ಹತ್ರ ಭಗವಂತ ಬುಟ್ಟಾನೇನ? ಏ ಅಳ್ಬಾರ್ದು ಕನಕೋ, ಯಾವಾಗ್ಲೂ ಬಾ ಖುಷಿ ಖುಷಿಯಾಗಿರ್ಬೇಕು.
ಓ, ನೀವು ನಗ್ತಿದ್ದಿಲ್ಲ ಅನ್ಕೊಂಡು ನೀವು ಈ ಥರ ಅಳ್ಕೊಂಡ್ ಕೂತಿದ್ರೇನಾ ನೀವು? ಹಾಂ, ಮುಖ ಸಪ್ಪಗೆ ಮಾಡ್ಕೊಂಡು. ನಾವು ನಕ್ಕಂತಾನೆ ಇರ್ತೀವಿ, ನಿಮ್ಮಂಥವ್ರೆಲ್ಲ ಇರ್ಬೇಕಾರ, ಗೆಳತಿ ಫ್ರೆಂಡು ಎಲ್ಲ ಇರ್ಬೇಕಾರ ನಾವು ನಕ್ಕಂತಾನೆ ಇರ್ತೀವಿ, ಅಳ್ಗಿಳಕ್ ಹೋಗಕ್ಕಿಲ್ಲಪ್ಪ.
ಹೌದು, ಯಾವತ್ತಿದ್ರು ನಕ್ಕಂತಾನೆ ಇರ್ಬೇಕು, ಯಾವತ್ತು ಒಳಕ್ ಹೋಗ್ಬಾರ್ದು. ಎದಕ್ ಅಳ್ಬೇಕು ಹೇಳ್ರಿ? ಹ್ಮ್ ಏನಾರು ಸತಗೋನೇನ ಅವನು ಅಳಕ್ಕ? ನಾವು ಯಾವತ್ತಿದ್ರು ಸಾಯ ಸ್ಟೇಜ್ ಬಂದ್ರು ನನ್ನ ಮಕ್ಳು ಅಳಬಾರ್ದು. ನಾವು ಆವಾಗಲೇ ನಮ್ಮ ಮಕ್ಳಿಗೆ ನಾವು ಧೈರ್ಯ ತುಂಬಕ್ಕಾಗೋದು, ಇಲ್ಲ ಅಂದ್ರೆ ಆಗಕ್ಕಿಲ್ಲ. ಅದೆಲ್ಲ ಸರಿ, ಏನಂದ್ರು ಡಾಕ್ಟ್ರು? ಚೆನ್ನಾಗ ಅವನ ತಾನೇ ಸುಂದ್ರ? ಹಾ, ಏನು ಆ, ಈಗ ಒಂಚೂರು ಏನಾರು ಚೇತಸ್ಕಂದನ, ಕಣ್ಗಿಣ್ ಬೆಳೆಸ್ತಾನ, ಕೈಗೆ ಆಡಿಸ್ತಾನ, ಏನಾರು ಮಾತಾಡ್ತಾನ? ಹಾ, ಏನಾರು ಆಗಿರ್ಬೇಕಲ್ಲ, ಏನಾರು ಇದ್ರೆ ಹೇಳಕ್ಕ.
ಅವನೇನು ಮಾತಾಡ್ತಾನೋ ಇಲ್ಲ, ಕೈಯು ಅಲ್ಲಾಡಿಸ್ತಿಲ್ಲ, ಕೋಮದಲ್ಲಿ ಅವನ ಅಂತಾರ. ಆ ಇನ್ನೊಂದು ಸ್ವಲ್ಪ ದಿನ ನೋಡ್ತಾರಂತ, ಇವತ್ತು ನಾಳೆನೋ. ಅಕಸ್ಮಾತ್ ಏನಾರು ಅವನು ಕೈಯು ಅಲ್ಲಾಡಿಸ್ಲಿಲ್ಲ, ಕಣ್ಣು ಬಿಡ್ಲಿಲ್ಲ ಅಂದ್ರ, ಓ ಇವನು ಜೀವಂತ ಎಣಕ್ತಾರ, ನೀವೇ ಕರ್ಕೊಂಡು ಹೋಗ್ಬಿಡಿ ಮನೆಗೆ, ಮನೆಯಾಗಿದ್ರಾರು ಹುಷಾರಾಗ್ತಾನೆ, ನಾವಿಲ್ಲಿ ನೋಡ್ಕೊಳಕ್ ಆಗಕ್ಕಿಲ್ಲ, ಹಂಗ ಹಿಂಗ ಅಂತಿದ್ರು ಕಣಮ್ಮ. ಅದೇನಾಗುತ್ತೆ ಏನು ಬಿಡುತ್ತ ನಂಗಂತೂ ಒಂದು ಅರ್ಥ ಆಗಕತ್ತಿಲ್ಲ ಕಣಮ್ಮ. ನಂಗಂತೂ ನನ್ನ ಮಗನ್ ನೋಡ್ದಂಗ ಇರಕ್ ಆಗ್ತಿಲ್ಲ. ಹುಚ್ನಾರು ಅಲ್ಲಿ ಏನಾರು ಅಲ್ಲಿ ಮಗ ಮಗನೇ ಅಲ್ಲವ, ಇರ್ಬೇಕಲ್ಲವ ಮನೆಯಾಗ, ಮಗಿಲ್ಲ ಅಂದ್ರೆ ಆಗ್ತದೇನ?
ಏ ನಮ್ ಕಾಮಿನಿ ಮೇಡಮ್ ಹೇಳವಳ, ಎದಕ್ ಹಿಂಗ್ ಮಾಡ್ಬೇಕು? ಹಾ, ಹಾಸ್ಪಿಟ್ಲಾಗ ಎಷ್ಟ್ ದಿನ ಇದ್ರು ಇರ್ಸ್ಕೊಂಬೇಕು ಟ್ರೀಟ್ಮೆಂಟ್ ಕ ಪಲ್ಸುವರ್ಗು ಅಂತಂದಾರ. ಎದಕ್ಕ? ಹಾ, ಏಳಪ್ಪನ ಮನೆಯಿಂದ ಏನಾರು ರೊಕ್ಕ ಕೊಡ್ತಾಳಂತೇನ? ನಮ್ ಕಾಮಿನಿ ಕೊಡ್ತಿರೋದು ತಿಂಗಳಾಗ ಐವತ್ತು ಎಷ್ಟು ಎಷ್ಟು ದುಡಿತಾಳಂತಪ್ಪ, ಒಂದ್ ಲಕ್ಷನ ಒಂದೂವರೆ ಲಕ್ಷನ ದುಡಿತಾಳ, ಅದ್ರಾಗ ಆಕಿ ಕೊಡ್ತಿರೋದು, ಇವಳೇನ್ ಕೊಡ್ತಾಳಂತ ಇಂಥದೆಲ್ಲ ಎದಕ್ ಮಾತಾಡ್ತಾಳ?
ಅದೇನೋ ಗೊತ್ತಿಲ್ಲ ಲಕ್ಷ್ಮಿ, ಅದೇನೋ ಹಂಗೆ ಅಂತಿದ್ಲ ಅಮ್ಮ ಸುನೀತಮ್ಮ ಡಾಕ್ಟ್ರು. ಅದು ಯಾಕೆ ಹಂಗಂದ್ರೆ ಯಾಕೆ ಹಂಗ್ಬಿಟ್ಲು ನಂಗೂ ಇದುವರೆಗೂ ಅರ್ಥ ಆಗಲಿಲ್ಲ. ನಾವು ಅದಕ್ಕೆ ಇದು ಏನಾಯಿತು ಏನು ಬಿಡ್ತು ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ ಕಣ. ಮನ್ಯಾಗ ಕುತ್ಕೊಂಡು ನಾನು ಮನ್ಯಾಗ ಹೋಗಿದ್ದೆ, ಹೋಗಿ ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಬಂದೀನಿ. ಆತ ಏನಾರು ಇವತ್ತು ಒಂಚೂರು ಗ ಇವತ್ತು ಗೌರಿ ಹುಣ್ಣಿಮೆ ತಾನೇ ನಿನ್ನ ಮಕ್ಳ ಕೈಯಾಗ ಇವತ್ತು ಸಕ್ಕರೆ ಆರತಿ ಬೆಳಗಿಸೋದು ಬಿಟ್ಟು ಎದಕ್ಕೆ ಹಿಂಗೆ ಬಂದಿರಿ?
ಏ ನಮ್ ದೊಡ್ಡ ಬಾವನ್ ಮಗಳು ದೊಡ್ಡಕ್ಕಿ ಹಾಕೊಳಕನಕ ಅದಕ್ಕ ಎರೆಯಂಗಿಲ್ಲ ಅಂದಾರ, ಸಕ್ಕರೆ ಆರತಿ ಕೊಡಂಗಿಲ್ಲ ಅಂದ್ರು, ಅದಕ್ಕ ಬಂದಿ ಕಣ. ಹ್ಞೂ ನಾನು ನಮ್ಮ ಅತ್ತೆನೂ ಬರ್ತೀನಿ ಅಂದ್ಲ, ನಾನು ಹೋಗ್ತಾನೆ ಕಣವ ಅಂತಂದೆ. ಅಮ್ಮ ಅಂದೆ, ಹ್ಞೂ ಬರ್ತೀನಿರಮ್ಮ ನಾನು ಸುಂದ್ರ ನೋಡ್ದಂಗಾಗುತ್ತಾ ಬರ್ತೀವಿರು, ನಮ್ಮನ್ನ ನೋಡ್ದೆ ಮಾತಾಡ್ದಾಗ್ಲಾರುವ ಚೇರ್ ತರ್ಸ್ಕಂತ ನೋಡಮ್ಮ ಇರು ಅಂತೇಳಿ ನಮ್ಮ ಅತ್ತೆನೂ ಜೊತೆಗೆ ಬಂತು. ನಡೀರಿ ಓಮಂತ. ಅಯ್ಯಮ್ಮ ಡಾಕ್ಟ್ರು ಅಲ್ಲೇ ಅವಳೆ ತಾನೆ, ನಡೀರಿ ಅವಳ ಗ್ರಾಚಾರ ಬಿಡಿಸ್ತೀನಿ. ಎದಕ್ಕ ಎದಕ್ಕ ಇಲ್ಲಿ ಇಟ್ಕೊಳಕಿಲ್ಲ ಅಂತ ಹಾಕಿ ಅವಳ ಅಪ್ಪನ ಮನೆಯಿಂದ ಏನಾರು ರೊಕ್ಕ ಕೊಡ್ತಾಳೆ ಏನ? ಗೌರ್ಮೆಂಟ್ ಇದು ಒಂದ್ ವರ್ಷ ಅಲ್ಲ ಹತ್ತು ವರ್ಷ ಇದ್ರು ಇರ್ಬೋದು. ಹ್ಮ್ ಎದಕ್ಕೆ ಹಿಂಗ್ ಮಾತಾಡ್ತಾಳಂತ ಬರ್ರಿ ನಾ ಕೇಳ್ತೀನಿ.
ಹೌದು ಕಣ್ ಲಕ್ಷ್ಮಿ, ಇಂಥವು ಕೇಳಕ ನೀನ ಸರಿ. ಅಯ್ಯಮ್ಮನ ಹತ್ರ ಸರಿಯಾಗಿ ಬೇಸುಗಿ ಸರಿಯಾಗಿ ಕ್ಯಾಕ್ರಸ್ ಮೊಕ್ಕ, ಎದಕ್ಕೆ ಹಿಂಗೆ ಮಾಡ್ತಿ ಎದಕ್ಕೆ ಹಿಂಗೆ ಬಿಡ್ತಿ ಅಂತೇಳಿ. ಓ ನಾಟಕ ಮಾಡ್ತಾಳೆ ಏನ? ಓ ಹಾಸ್ಪಿಟಲ್ ಅವ್ರ ಅಪ್ಪನ ಮನೆದಂತ ತಿಳ್ಕೊಂಬಿಟ್ಟವಳ. ಅವಳು ಕಾಮಿನೇನು ಹೇಳೋದಕ್ಕೆ ಇಷ್ಟು ವರ್ಷ ಆದ್ರೂ ರೊಕ್ಕ ಕೊಟ್ಕೊಂಡು ನೋಡ್ಕೊಂತಾವಳ. ಇವಳು ಯಾವಳ ಅನ್ನಕ ನಡಿ ಕೇಳಮಂತ.
ಸರಿ ಬರ್ರಿ ಅತ್ತಿಯವರ ಕೇಳಮಂತ, ಏನು ಎತ್ತ ಅಂತೇಳಿ ಆಕಿನೇ ಹೇಳ್ತಾಳೆ. ಬರ್ರಿ ಬರ್ರಿ.
ಏ ಬರ್ರಮ್ಮ, ನನ್ನ ಸೊಸೆ ಹೋಗಾಳ, ಸರಿಯಾಗಿ ಆಚಾರ ಬಿಡ್ತಾಳೆ, ಎದ್ ಬರ್ರಿ, ಎದಕ್ಕೆ ಹಿಂಗೆ ಅಳ್ಕೊಂಡು ಕುಂತೀರಿ? ಅಳ ಕೈಲೇನೂ ಇಲ್ಲ, ಯಾರಿಗೂ ಎದುರುವಂಥದ್ದು ಇಲ್ಲ, ಬರ್ರಿ ಬೇಗ. ಅಲ್ಲ ಕನಕ, ನನ್ನ ಮಗನಿಂದಾಗಿ ನಿಮಗೆಲ್ಲ ಇಷ್ಟು ತೊಂದರೆ ಆದರೂ ನೀವು ಒಂದು ಮಾತು ಆಡಕ್ಕಿಲ್ವಲ್ಲ ಯಾಕ? ಅಲ್ಲ ಕಣಮ್ಮ, ಆಡೋದ್ರಿಂದ ಏನು ಬರಕತೈತೆ ಹೇಳು? ಹಾಂ, ಗೊತ್ತಿದ್ದಾಡ್ತಾವ ಗೊತ್ತಿಲ್ಲದೆ ಆಡ್ತಾವ, ಅದನ್ನೆಲ್ಲ ಹಿಂಗೆ ಆಡ್ಕೊಂಡು ಕುತ್ಕೊಂಡ್ರೆ ಆಗ್ತವೇನ? ಏನೂ ಆಗಕ್ಕಿಲ್ಲ, ಸುಮ್ಕಿರು. ನಿನ್ನ ಮಗ ಒಳ್ಳೆಯವನೇ, ಆದ್ರ ಬುದ್ಧಿ ಒಂಚೂರು ಅಷ್ಟೇ. ಹಾಂ, ನಮ್ಮ ಲಕ್ಷ್ಮಿ ಅಂತೂ ಅವ್ನ ಕಂಡ್ರೆ ಜೀವನ ಬಿಡ್ತಾಳೆ, ನನ್ನ ಮಗಿದ್ದಂಗ ನನ್ನ ಮಗಿದ್ದಂಗ ಅಂತೇಳಿ. ಅವ್ರ ಮಗ ಯಾರು ಅಂತ ನಿಮಗೆಲ್ಲ ಕ್ಯೂರಿಯಾಸಿಟಿ ಐತಿ ತಾನೆ, ತೋರಿಸ್ತೀವಿರ್ರಿ ಯಾರು ಅಂತೇಳಿ. ಅವಾಗ ನೀವೇ ನೋಡಿ ಅಯ್ಯೋ ಲಕ್ಷ್ಮಿ ಮಗ ಇವನ ಅಂತೀರಿ. ಕನಕ, ನಾನು ಅದನ್ನೇ ಕೇಳು ಅನ್ಕಂಡು, ಲಕ್ಷ್ಮಿ ಮಗ ಯಾರು? ನನ್ನ ಕಣ್ಗೆ ಯಾರಿಗೂ ಯಾವತ್ತೂ ಕಂಡಿಲ್ವಪ್ಪ. ಹಾಂ, ಅವಳು ಇಲ್ಲಿ ಕರ್ಕೊಂಡು ಬಂದಿಲ್ಲ, ಯಾರು ಅವನು? ನಾವು ನೋಡಿಲ್ಲ ಕಣ್ಲ. ಕಳಮಕ್ಕ, ನಿನ್ನ ಮೊಮ್ಮಗ ಯಾರು ಅಂತೇಳಿ ತೋರಿಸು ನಮಗೂ ಒಂಚೂರು. ಅವನ ಪರಿಸ್ಥಿತಿ ನೆನ್ಸ್ಕಂದ್ರ ಕಣ್ಣಾಗ ನೀರು ಬತ್ತವ, ಏನೇನಾಗಿ ಹೆಂಗೆ ಹೆಂಗಾದ ಅಂತೇಳಿ. ಹುಚ್ಚ ಹುಚ್ಚಂಗಿಂತ ಹೆಚ್ಚು ಸುಂದ್ರಂಗಿಂತನವ. ಅವನಂತ ಹುಚ್ಚ ನನ್ನ ಮಗ ಗೊತ್ತೇನಾ, ಈಗ ಹೆಂಗಾಗವನೆ ಅಂತ ಗೊತ್ತಾಗ್ಬಿಟ್ರ ಅಯ್ಯೋ ಲಕ್ಷ್ಮಿ ಮಗನ, ಹಾ ಲಕ್ಷ್ಮಿ ಇಷ್ಟ ಎಲ್ಲರಿಗೂ ಒಳ್ಳೇದು ಮಾಡ್ತಾಳ, ಅವಳ ಮಗ ಯಾಕೆ ಹಿಂಗಾಗ್ಬಿಡ್ತು, ಅವಳ ಮಗಂಗೆ ಯಾಕೆ ಈ ಥರ ಪರಿಸ್ಥಿತಿ ಬಂದ್ಬಿಡ್ತು ಅಂತಾರೆ ಎಲ್ಲರೂ. ಆ ದಿನಕ್ಕ ನಾಳೆ ನಾಳಿದ್ದು ಕೈರಿ ತೋರಿಸ್ತಾಳ, ಕರ್ಕೊಂಬತ್ತೀನಿ ಅಂತ ಅಂದಾಳ. ಎಲ್ಲರೂ ಕೇಳ್ತಿರ್ತಾರೆ ಎಷ್ಟು ದಿನ ಅಂತ ಊರಿಂದ ಹೊರಕಿಡುದು, ಕರ್ಕೊಂಬತ್ತೀನಿ ನನ್ನ ಮಗನ ಅಂದಾಳ, ನೋಡುವಂತೇರಿ. ಅಕ್ಕೋ ನೀವು ಹೇಳ್ತಿರೋದು ನೋಡಿದ್ರೆ ಲಕ್ಷ್ಮಿ ಮಗಂಗೆ ಏನೋ ಆಗಿರ್ಬೇಕು, ಏನಾಗೈತೆ ಹೇಳಕ್ಕ ಒಂಚೂರು ನಮಗೂ ಇಂಥದ್ದು ಆಗೈತೆ ಅಂತ ಹೇಳಕ್ಕ ಹೇಳಕ್ಕ ಏನಾಗೈತೆ ಅನ್ನೋದು ನಾವು ಒಂಚೂರು ತಿಳ್ಕೊಂತೀವಿ, ನಾವೇನು ಹೊರಗ್ನವ್ರೇನ, ಹೇಳ್ರಿ ಏನಾಗೈತೆ ಅಂತೇಳಿ. ಅಯ್ಯೋ ಇವಾಗ ನಿನ್ನ ಮಗನ ಸರಿ ಮಾಡ್ಕೊಳ್ಳೋರಂತೆ ಬರ್ರಿ, ಆಮ್ಯಾಗ ನನ್ನ ಮಗಂಗೆ ಏನಾಗೈತೆ ಬಿಟ್ಟೈತಿ ನಾನು ಹೇಳ್ತೀನಂತ, ನಾನೇನು ಹೇಳ್ದಂಗೆ ಕಿರಕಿಲ್ಲ, ಬರ್ರಿ ಬರ್ರಿ ಹೋಮಂತೆ ಬರ್ರಿ.
ನಡಿಯಕ್ಕ, ಇವತ್ತೆಲ್ಲ ನಾಳೆ ಹೊರಗೆ ಬರಲೇಬೇಕು ಹೇಳ್ತೀರಿ ನೀವೇ. ನಡೀರಿ, ಅದು ಏನಾಗೈತಿ ಏನು ಬಿಟ್ಟೈತಿ ಹೇಳೋರಂತ ನಡೀರಿ ಆಮ್ಯಾಕ. ಈಗ ಫಸ್ಟು ಸುಂದ್ರಂಗೆ ಏನಾಗೈತಿ ಬರ್ರಿ ಓಮಂತ.
ಸರಿ ಬರ್ರಿ ಬರ್ರಿ ಓಮಂತ, ಏಟೋದಂತ ಇಲ್ಲೇ ನಿಂತ್ಕೊಳ್ಳೋದು ಬರ್ರಿ, ಇಲ್ದಿರಲ್ಲ ಕೇಳಕ್ಕ ಬರ್ರಿ. ಲಕ್ಷ್ಮಿ ಆಗ್ಲೇ ಹೋದ್ಲು ಹುಡುಕ ಬತ್ತಾಳ ಮ್ಯಾಗ, ಏನತ್ತ ಮಾತಾಡ್ಕೊಂಡು ನಿಂತ್ಬಿಟ್ಟೇನ ಅಂತೇಳಿ ಬರ್ರಿ. ಅದೇನಾಯ್ತು ಏನು ಬಿಡ್ತು ಎಲ್ಲ ಹಾಕಿನ ಹೇಳ್ತಾಳ ನಿಮ್ಗೆ ಬರ್ರಿ. ಅದಕ್ಕೊಂದು ಕಾಲ ಅಂತ ಬರುತ್ತಾ ಬರ್ರಿ. ಅಯ್ಯೋ ಏನಾರು ಆಗಿರ್ಲಿಕ್ಕಕ್ಕ, ಇಷ್ಟು ಒಳ್ಳೇದು ಮಾಡ್ತಾಳ ಅವಳು ಮಾತ್ರ ಯಾವತ್ತೂ ಕೆಟ್ಟದ್ದಾಗಬಾರ್ದು. ಲಕ್ಷ್ಮಿಗ ಎಲ್ಲ ಒಳ್ಳೇದೇ ಆಗ್ಬೇಕು. ನಾನಂತೂ ಅದು ಭಗವಂತರ ಹತ್ರ ಅದನ್ನ ಕೇಳ್ಕೊಂತೀನಿ, ಲಕ್ಷ್ಮಿಗೆ ಒಳ್ಳೇದಾಲಿ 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 ಅಂತಾನೆ ಯಾವತ್ತೂ ಕೆಟ್ಟದ್ದಾಗಬಾರ್ದು ಕನಕ ಆಕೆಗ. ಎಲ್ಲರಿಗೂ ಒಳ್ಳೇದು ಬಯಸೋ ಜೀವ ಅದು, ಯಾವತ್ತೂ ಕೆಟ್ಟದಾಗಬಾರ್ದು ಅಷ್ಟೇ. ನನ್ನ ಮೊಮ್ಮಗ ಒಂದು ಹುಡುಗಿಯಿಂದ ಪ್ರೀತಿಲಿ ಬಿದ್ದಿದ್ದ, ಅವ್ರು ಯಾರು ಎಂತ ಎತ್ತ ಎಲ್ಲನೂ ಹೇಳ್ತೀನಿ. ಅವಳಿಂದ ಬಿದ್ದು ಕೊನೆಗ ಇವತ್ತು ಸಾವು ಬದುಕೊಂಡ್ ಮಧ್ಯೆ ಓಡಾಡ್ತಾವ ನನ್ನ ಮಗ. ಆ ಹುಡುಗಿನೂ ಏನಿಲ್ಲ, ಆ ಹುಡುಗಿನೂ ಸತ್ತು ಒಂದು ವರ್ಷ ಆಗೋಯ್ತು. ನಂಗೆ ಆಕೆ ಬೇಕು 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 ಅಂತೇಳಿ ನನ್ನ ಮೊಮ್ಮಗ ಎಷ್ಟು ಜೀವ ಅಂತಾನೆ ಗೊತ್ತೇನ? ನಾವೆಲ್ಲಿಂದ ತಂದ್ಕೊಡಮ್ಮ ಹೇಳ್ರಿ ಹೋಗಿರೋಣ. ನನಗಂತೂ ಇದಾ ಸಾಕು ಸಾಕಾಗಿ ಹೋಗ್ಬಿಟ್ಟೈತೆ ನನ್ನ ಮೊಮ್ಮಗನ ಕಾಲ್ದಾಗ. ಅದಕ್ಕೆ ಲಕ್ಷ್ಮಿಯವರ ಅಪ್ಪ ಅಮ್ಮ ಅಂತೂ ಮಾತಾಡೋಕ್ಕಿಲ್ಲ ಆಕೆ ಜೊತೆಗ. ಅದಕ್ಕೆ ಅವ್ರ ಚಿಕ್ಕಮ್ಮ ಚಿಕ್ಕಮ್ಮನ ಮಗನ ಹತ್ರ ಇರ್ತೀವಿ, ಕರ್ಕೊಂಬತ್ತಾರ ನಾಳೆಕ ನೋಡೋರಂತ ಇರಿ ಲಕ್ಷ್ಮಿ ಮಗ ಹೆಂಗವನೇ ಅಂತೇಳಿ. ನೀವಾ ಆಶ್ಚರ್ಯ ಪಟ್ಬಿಡ್ತೀರಿ, ಪಾಪ ಹಿಂಗಾಗ್ಬಿಡ್ತೈತೆ ಅವು ಇದಂಗ ಅಂತೇಳಿ.
ಏ ಕಾಳಮ್ಮಕ್ಕ, ಆ ಕಡೆ ತಿರ್ಕೊಂಡು ಏನು ಯೋಚನೆ ಮಾಡ್ಕೊಂಡು ಮಾತಾಡ್ತಿದ್ದಿ? ನಡಿ ಓಮಂತ, ಹೋಗು ನಡಿ ನಡಿ. ಆಮ್ಯಾಕ ಲಕ್ಷ್ಮಕ್ಕ ವಾಪಸ್ ಬಂದ್ಗಿನ್ಬಿಟ್ಟಳು, ನಡೀರಿ ಓಮಂತ ನಡೀರಿ.
ಹಾಂ ಏನಿಲ್ಲ ಬಪ್ಪ ಓಮಂತ ಹೋಗಮ್ಮ ಬರ್ರಿ, ಏನಾಗೈತೆ ಅನ್ಬಿಟ್ಟೈತಲ್ಲ ನೋಡೋರಂತ ಬರ್ರಿ. ಹಾಂ ಬರ್ರಿ, ಲಕ್ಷ್ಮಿ ಕಾಯ್ತಿರ್ತಾಳೆ ಬರ್ರಿ.
ಎದಕ್ ಮೇಡಮ್ ಸುಂದ್ರ ಹಾಸ್ಪಿಟ್ಲ್ ಆಗಿದ್ರೆ ನಿಮ್ಗೇನ್ ರೊಕ್ಕ ಖರ್ಚಾಗುತ್ತೆ ಅಂತ ಆ ರೊಕ್ಕ ಕೊಡ್ತಿಲ್ಲ ಏನ್ ಹಾಸ್ಪಿಟ್ಲಾಗ ಇರತ್ಕ? ಎದಕ್ಕ ಏನಾಯ್ತು? ಅವ್ರ ಅಪ್ಪ ಅಮ್ಮನ ಮನೆ ಕರ್ಕೊಂಡು ಹೋಗ್ಬಿಡಿ ಬಿಟ್ಬಿಡಿ ಅಂದ್ರಂತೆ. ಎದಕ್ಕ ಏನಾಯ್ತು ಅಂತ ಹೇಳಿ ಈ ಕಡೆ ತಿರ್ಕೊಂಡು ಆ ಕಡೆ ತಿರ್ಕೊಂಡು ಒಬ್ಬೊಬ್ರು ಏನ್ ಮಾತಾಡ್ತಿದ್ದೀರಾ? ಸುಂದ್ರ ನೋಡ್ಕೊಂಡು ಈ ಕಡೆ ತಿರ್ಗಿ ಮೇಡಮ್.
ಲಕ್ಷ್ಮಿ ಅವರೇ, ನಾನು ಹೇಳಿದ್ರಿಂದ ಒಂದು ಕಾರಣ ಐತೆ, ಕಾರಣ ಇಲ್ದಂಗೆ ನಾನು ಏನು ಮಾತಾಡಲ್ಲ ಅಂತ ನಿಮಗೂ ಗೊತ್ತಿದೆ, ಅರ್ಥ ಮಾಡ್ಕೊಳ್ಳಿ. ಒಂದು ಕಾರಣ ಇದೆ, ಅದಕ್ಕೋಸ್ಕರ ನಾನು ಹೇಳಿರೋದು. ಸುಮ್ಮ ಸುಮ್ಮನೆ ಹೇಳಕ್ಕೆ ನಮ್ಗೆ ಹುಚ್ಚ ಹುಚ್ಚಿಲ್ಲ ಮೇಡಮ್, ನಮಗೂ ಗೊತ್ತಿರುತ್ತೆ ಯಾವ ಥರ ಇದ್ರೆ ಏನಾಗುತ್ತೆ ಅಂತೇಳಿ, ಅದಕ್ಕೆ ಹೇಳಿದ್ದು ನಾನು.
ಕಾಮಿನಿಗೆ ಫೋನ್ ಹಚ್ತೀನಿ, ಏನಾಯ್ತು ಏನ್ ಬಿಡ್ತು ಎಲ್ಲ ಕೇಳ್ತೀನಿ, ಎದಕ್ಕೆ ಹಿಂಗ್ ಮಾಡಿರಿ ಅಂತ ಕೇಳ್ತಿರೋದು. ಹಾ ಮನೆ ಕರ್ಕೊಂಡು ಹೋಗ್ಬಿಟ್ರೆ ಹುಷಾರಾಗ್ಬಿಡ್ತಾನ ಅವನು. ಹಾಸ್ಪಿಟಲ್ ಇದ್ರೆ ಟ್ರೀಟ್ಮೆಂಟ್ ಅವು ಇವು ಕೊಟ್ರೆ ಹುಷಾರಾಗ್ತಾನ, ಇಲ್ಲ ಅಂದ್ರೆ ಹುಷಾರಾಗ್ತಾನ ಮೇಡಮ್. ನೀವೇನ್ ಹಿಂಗ್ ಹೇಳ್ತಿದ್ದೀರಾ ಅವ್ರ ಅಪ್ಪ ಅಮ್ಮಂಗ?
ಏನ್ರಿ ಏನ್ರಿ ಅನ್ಕೊಂಡ್ಬಿಟ್ಟಿದ್ದೀರಾ ಡಾಕ್ಟರ್ ಅಂದ್ರೆ ನಿಮ್ಮ ಮನೆ ಕೆಲಸದವ್ರು ಅಂತ ತಿಳ್ಕೊಂಡ್ಬಿಟ್ಟಿದ್ಯಮ್ಮ? ಓ ಅವತ್ತೆಲ್ಲ ಮೊನ್ನೆ ಎಲ್ಲ ಅವರ ನಿಮ್ಮ ಅತ್ತ ನಿಮ್ಮ ಬೀಗ್ರಂತ ಅವ್ರಿಗೆ ಹೋಗ್ದೀನಿ, ಇವತ್ತೆಲ್ಲ ನಿಮ್ಗೆ ಹೋಗಿಬೇಕೇನ? ಹಾಂ ನಾವು ಹೇಳ್ತಿದೀವಿ ಅಂದ್ರೆ ಅದಕ್ಕಿಂತ ಒಂದು ಕಾರಣ ಇರುತ್ತೆ, ಹಿಂಗೆಲ್ಲ ಮಾತಾಡಬೇಡಿ ನೀವು. ನಮ್ಗೆ ಮೊದ್ಲಾಗ ಅವ್ರಿತಾವೆ ಏನು ಹೇಳ್ತಾವೆ ಏನು ಬಿಡ್ತಾವೆ ಫಸ್ಟು ತಿಳ್ಕೊಬೇಕು. ಅದನ್ನ ಬಿಟ್ಟು ನೀವು ಹಾಂ ನಮ್ಮ ರೇಗೋದ್ರೆ ನೀವು ಏನ್ರಿ ಬರುತ್ತೆ ನಿಮಗೆ ರೇಗೋದ್ರಿಂದ ಏನು ಬರುತ್ತೆ ಅಂತ ಕೇಳ್ತಿರೋದು? ನಾವು ಏನು ಕೇಳ್ತೀವಿ ಬಿಡ್ತೀವಿ ಅನ್ನೋದನ್ನ ಬಿಡಿಸಿ ಕೇಳಿ ಫಸ್ಟು. ಅದನ್ನ ಬಿಟ್ಟು ನಿಮಗೆ ಬಂದಂಗ ಇಷ್ಟು ಬಂದಂಗ ಮಾತಾಡಿದ್ರೆ
ನಾವು ಹಾಸ್ಪಿಟ್ಲ್ಗ ಸುಮ್ಮನೆ ರೊಕ್ಕ ಕೊಡ್ತಿಲ್ಲ, ಮೊದ್ಲು ಹೇಳಿ ಅದೇನು ಅಂತೇಳಿ ಹೇಳ್ಬಿಟ್ಟು ಆಮ್ಯಾಗ ಹೇಳ್ಬೇಕು. ಹಾ ಅದನ್ ಬಿಟ್ಟು ನೀವು ಕರ್ಕೊಂಡ್ ಹೋಗ್ಬಿಡಿ ಮನೆಯಾಗ ಅಂದ್ರೆ ನಿಮ್ಗೆ ಟ್ರೀಟ್ಮೆಂಟ್ ಮಾಡಕ್ ಆಗಕ್ಕಿಲ್ಲ ಏನ? ಅದಕ್ಕೆ ನಾವು ಕರ್ಕೊಂಡ್ ಹೋಗ್ಬೇಕಾ? ಏನ್ ಮೇಡಮ್ ನೀವ್ ಹೇಳೋದ ಅರ್ಥ?
ಬಾಯಿ ಮುಚ್ಚಿ ಮೇಡಮ್, ಏನು ಮೆತ್ಕಿದೀವಿ ಅನ್ಬಿಟ್ಟು ಮಾತಾಡ್ತಾನೆ ಇರ್ತೀರೇನಾ? ನಾವು ಹೇಳಿದ್ರಿಂದ ಒಂದು ಕಾರಣ ಇಲ್ದಂಗೆ ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ. ಇವತ್ತು ಹೇಳೋಣ ಇರು, ನಾನು ಮರ್ತ್ಕೊಂಡ್ಬಿಟ್ಟಿದ್ದಲ್ಲ, ಹೇಳಿದಿನ ಇಲ್ವೋ ಅಂದ್ಬಿಟ್ಟು ನಾನೇ ಹೇಳೋಣ ಅನ್ಕೊಂಡು ಬಾಯಿ ಕಡೆ ತಿರ್ಕೊಂಡು ನಕ್ಕಂತ ಮಾತಾಡ್ತಿದ್ದೀನಿ. ನೀವೇನು ಈ ಥರ ರೇಗ್ತೀರಾ? ನಾವೇನು ಹೇಳ್ದಿದ್ದು ಗೊತ್ತಾ? ಆ ಇಲ್ಲಿ ಚಿಕಿತ್ಸೆಗೆ ಏನು ಸ್ಪಂದಿ ಸ್ಪಂದಿಸ್ತಿಲ್ಲ ಅವರು. ಅಂದರೆ ಕೈಕಾಲ ಆಡ್ಸೋದು, ಏನು ಮಾತಾಡೋದು, ತಿರ್ಗೋದು ಏನು ಮಾಡ್ತಿಲ್ಲ. ಮನೆ ಕರ್ಕೊಂಡು ಹೋದ್ರಾದ್ರೂ ಹುಡುಗರು ಅವು ಇವು ನೆನಪು ಬರ್ಬೋ ಬಂದರೂ ಬರ್ಬೋದು ಅಂತ ನಾನು ಅಷ್ಟೇ ಹೇಳಿದ್ದು. ಅದನ್ನ ಬಿಟ್ಟರೆ ಇಲ್ಲೇನು ನಾನು ಹೇಳಿಲ್ಲ, ತಿಳ್ಕೊಳ್ಳಿ ಅದನ್ನ ಮೈಂಡಲ್ಲಿ.
ಏನ್ ಮೇಡಮ್ ನೀವ್ ಹೇಳಿದ್ದು ಸುಂದ್ರಂಗ ಹಳೇದೆಲ್ಲ ನೆನ್ಪರುತ್ತಾ ಹಂಗಿದ್ರ? ನೀವ್ ಹೇಳ್ತಿರೋ ದಿಟಾನ ದಿಟಾನ ಮೇಡಮ್ ನೀವ್ ಹೇಳ್ತಿರೋ ದಿಟಾನ?
ನಾನು ಯಾಕೆ ಸುಳ್ಳು ಹೇಳಿ ಲಕ್ಷ್ಮಿ ಅವರೇ? ನಾನು ಹೇಳೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ. ನಾವು ಹೇಳೋದನ್ನ ನಂಬ್ಕೊಳ್ಳಿ. ಹಾಂ, ಅಂದರೆ ಚಿಕಿತ್ಸೆಗೆ ಯಾವುದಕ್ಕೂ ಸ್ಪಂದಿಸ್ತಿಲ್ಲ ಅಂದರೆ ಅವ್ರಿಗೆ ಹಳೇದೇನು ನೆನಪಿಗೆ ಬರ್ತಿಲ್ಲ. ಇಲ್ಲಿ ಹಾಸ್ಪಿಟಲ್ ಇತ್ಕೊಂಡು ಆ ಎಂಕಿಲೇಟರ್ ಸೌಂಡ್ ಕೇಳಿಸ್ಕೊಂಡು ಏನಂತ ಜ್ಞಾಪಕ ಬರುತ್ತೆ ಅವ್ರಿಗೆ ಹೇಳಿ? ಅದ್ರ ಬದಲು ಮನೆಗಾರ ಕರ್ಕೊಂಡು ಹೋದ್ರೆ, ಅಂದರೆ ಹುಡುಗರನ್ನೆಲ್ಲ ನೋಡಿದಾಗ, ಅವು ಇವು ಮಾತಾಡಿದಾಗ ಎಲ್ಲ ನೆನಪಿಗೆ ಬರುತ್ತೆ. ಇದು ಅಷ್ಟೇ ನಾವು ಹೇಳೋದು. ಹೌದಾ ಮೇಡಮ್? ಹಾಗಾದ್ರೆ ಸರಿ ಮೇಡಮ್, ಕರ್ಕೊಂಡು ಹೋಗ್ತೀವಿ. ಅಯ್ಯೋ, ನನ್ನ ಸೊಸೆ ಗೊತ್ತಿದ್ದಿಲ್ಲ, ಅದಕ್ಕೆ ಆ ಥರ ಮಾತಾಡಲ್ಲ ಅಷ್ಟೇ. ಆ, ಏನು ತಲೆ ಕೆಚ್ಕೊಬೇಡಿ ಮೇಡಮ್. ಅಯ್ಯೋ, ನಮ್ಮ ಹತ್ರ ಇಂಥ ಪೇಷಂಟ್ಗಳು ನೂರು ಜಗಳ ಮಾಡ್ತಿರ್ತಾರೆ, ನಾವೇನು ತಲೆ ಕೆಡ್ಸ್ಕೊಳ್ಳಲ್ಲ ಬಿಡಿ ಮೇಡಮ್. ನಮಗೂ ಗೊತ್ತಿದೆ ಹೇಗಿರ್ತಾರೆ ಹೇಗಿಲ್ಲ ಅಂತೇಳಿ.
ಈ ಒಮ್ಮ ಏನಪ್ಪ ಎಲ್ರು ಹಿಂಗ್ ಆಡ್ತಾರ ಅಂತಾಳೆ, ನಾನೇನ ಅವ್ರ ಲಿಸ್ಟಿಗೆ ಸೇರ್ಕೊಂಬತ್ನ? ನಾನು ಸುಮ್ಕಿರ್ಬೇಕಿತ್ತು, ಯಾಕಾರು ಆ ಒಮ್ಮನ್ ಕೆಣಕೋದ್ನು. ಅಯ್ಯೋ, ನಾನು ಕೆಣಕಿ ಕೆಣಕಿ ನಾನು ಅನ್ಸ್ಕೊಂಡಂಗಾಯ್ತು. ಹ್ಮ್.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.